ಹಬ್ಬ ಹರಿದಿನಗಳು ಅಂದರೆ ಎಲ್ಲರಿಗೂ ಖುಷಿನೇ. ಯಾವ ಹಬ್ಬ ಬಂದರೆ ಎಲ್ಲರಿಗೂ ಖುಷಿನೇ. ಆದರೆ ಅವತ್ತಿನ ದಿನ ನಮ್ಮ ಖುಷಿನೇ ಬೇರೆ ಥರ. ಈಗ ಶ್ರೀಮಂತರಿಗೇನು ಹಬ್ಬ ಅಂದರೆ ಖುಷಿ, ನಮ್ಮ ಬಡವ್ರಿಗೇನು ನಮಗೊಂಥರ ಖುಷಿ. ಯಾವ ಥರಪ್ಪ ಅಂದರೆ, ಉದಾಹರಣೆಗೆ ಮೊದಲು ವರ್ಷದಲ್ಲಿ ಮೊದಲು ಬರೋದು ಯಾವುದು? ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬ ಅಂದ್ರೇನು? ಎಳ್ಳು ಬೆಲ್ಲ ಬೀರೋ ಹಬ್ಬ ಅಂತ. ಎಳ್ಳು ಬೆಲ್ಲ ಹಬ್ಬ ಬೀರೋದಕ್ಕೂ ನಮಗೂ ಏನು ಸಂಬಂಧ ಅಂತ ನೀವು ಯೋಚನೆ ಆಗ್ಬೋದು. ಇದೆ. ಅದೇನೆಂದರೆ, ಎಳ್ಳು ಬೆಲ್ಲ ಬೀರಬೇಕು ಅಂತ ನಮ್ಮ school APS head master N Ramachar ಮನೇಲಿ ನಮ್ಮ ತಂದೆ ಕೆಲಸ ಮಾಡ್ತಾಯಿದ್ರು. ನಮ್ಮ ತಂದೆ ಕೆಲಸ ಆದ್ಮೇಲೆ ಏನು ಅವ್ರ ಕೆಲಸ ಏನು, ಅವ್ರಿಗೆ ಅವ್ರ ಮಕ್ಕಳ ಜೊತೇಲಿ ವರ್ಷ ವರ್ಷ ಅವತ್ತಿನ ದಿನ ಪೂರ್ತಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಹೋಗ್ಬೇಕಾಗಿತ್ತು. ಎಲ್ಲಿಗೆ? ಎಳ್ಳು ಬೀರೋಕೆ. ಎಳ್ಳು ಬೀರೋಕೆ ಇವ್ರಿಗೇನು ಕೆಲಸ ಅಂತೀರಾ? ಅದರಲ್ಲೊಂದು ಉದಾಹರಣೆ, ಅವರು ಜೊತೇಲಿ ಇವರು ಬ್ಯಾಗ್ ಇಟ್ಕೊಂಡು ಹೋಗ್ಬೇಕಾಗಿತ್ತು. ಏನಪ್ಪ ಅಂದರೆ ಎರಡು ಬ್ಯಾಗ್ ಇರ್ತಿತ್ತು. ಒಂದು ಅವರು ಹೆಡ್ ಮಾಸ್ಟ್ರ್ ಮನೆ ಎಳ್ಳು ಬೆಲ್ಲದ ಬ್ಯಾಗು, ಇನ್ನೊಂದು ನಮ್ಮ ಅಪ್ಪಂದು ಖಾಲಿ ಚೀಲ ಒಂದು ಇರ್ತಿತ್ತು ಜೊತೇಲಿ. ಇವ್ರ ಕೆಲಸ ಏನಪ್ಪ ಅಂದರೆ, ಈಗ ಎಲ್ಲ ಮನೆಗೂ ಹೋಗೋರು. ನಮ್ಮ ಹೆಡ್ ಮಾಸ್ಟ್ರ್ ಮಗಳು, ರಾಮಾಚಾರ್ ಮಗಳು ಸುಧಾ ಅಂತ ಇತ್ತು. ಅವರು ಬ್ರಾಹ್ಮಣರಲ್ಲಿ ಅದೊಂದು ಪದ್ಧತಿ ಸಂಪ್ರದಾಯ ಇದೆ, ಪ್ರತಿಯೊಂದು ಮನೆಗೂ ಎಳ್ಳು ಬೀರಬೇಕು. ಎಳ್ಳು ಬೀರಿದ್ರೆ ಅವರು ಕೂಡ ವಾಪಸ್ ಇವ್ರಿಗೆ ಎಳ್ಳು ಬೆಲ್ಲ ಕೊಡ್ತಾರೆ, ಸಕ್ಕರೆ ಕೊಬ್ಬರಿ ಹೆಚ್ಚು ಎಲ್ಲ ಕೊಡ್ತಾರೆ. ಆ ಥರ ಇವ್ರು ಏನು ಮಾಡೋರು, ಇವ್ರ ಜೊತೇಲಿ ಹೋದರೆ ಕೈ ಹಿಡ್ಕೊಂಡು ಜೊತೇಲಿ ಹೋಗೋರು. ಒಂದು ಮನೆಗೆ ಹೋದರೆ ಒಂದು ಪ್ಯಾಕೆಟ್ಟು ಎಳ್ಳು ಕೊಬ್ಬರಿ ಹೆಚ್ಚು, ಕೊಬ್ಬರಿ ಹೋಳು, ಒಂದು ಸಕ್ಕರೆ ಹೆಚ್ಚು, ಒಂದು ಕಬ್ಬು ಇಷ್ಟು ಕೊಡೋದು. ಜೊತೆಗೆ ಏನು ಮಾಡೋರು, ಒಬ್ರಿಗೆ ಮಾತ್ರ ಕೊಡ್ತಿರ್ಲಿಲ್ಲ, ಅವ್ರ ಜೊತೆ ಇವರು ಹೋಗ್ತಿದ್ರಲ್ಲ, ಇವ್ರಿಗೂ ಒಂದು ಸೆಟ್ಟು, ಒಂದು ಸೆಟ್ ಇವರಿಗೆ, ಒಂದು ಸೆಟ್ ಅವ್ರಿಗೆ. ಅವ್ರ ಸೆಟ್ ಅವ್ರಿಗೆ ಇರ್ತಿತ್ತು, ಅವರೆಲ್ಲ ಕಡೆ ಕೊಟ್ಕೊಂಬರೋರು. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎಷ್ಟು ಮನೆ ಆಗೋದು, ಒಂದು 25 ಮನೆ ಆಗಿರೋದು. ಇವ್ರಿಗೂ 25 ಮನೆ ಎಳ್ಳು ಬೆಲ್ಲ ಫ್ರೀ. ಅವ್ರಿಗೆ ಎಳ್ಳು ಬೆಲ್ಲಕ್ಕೆ ಎಳ್ಳು ಬೆಲ್ಲ ವಾಪಸ್ ಕೊಟ್ಟಿದ್ದು ವಾಪಸ್ ತಗೊಂಬಂದಿರೋರು. ಇವ್ರು ಹಂಗಲ್ಲ, ಇವ್ರು ಫ್ರೀ ಬಂದಿರೋದು. ನಾವು ಸಂಕ್ರಾಂತಿ ಹಬ್ಬ ಅಂದರೆ ರಾತ್ರಿ 10 ಗಂಟೆ ಆಗಲಿ ಕಾಯ್ಕೊಂಡು ಕೂತ್ಕೊಂಡಿರ್ತಿದ್ದೋ, ಯಾಕೆ? ಎಳ್ಳು ಬೆಲ್ಲ ಬರಲಿ ಅಂತ. ಸರಿ, ಎಳ್ಳು ಬೆಲ್ಲ ಬಂದ ತಕ್ಷಣ ಅದನ್ನೆಲ್ಲ ತಿಂದು ರಾತ್ರಿ 12 ಖುಷಿಯಿಂದ ಹಬ್ಬ ಮಾಡಿ ನಾವು ಆ ರಾತ್ರಿ ನಮ್ಗೆ ಹಬ್ಬ, ಎಲ್ಲರಿಗೂ ಬೆಳಗ್ಗೆ ಎಲ್ಲ ಹಬ್ಬ ಆದರೆ ನಮ್ಗೆ ರಾತ್ರಿ 10 ಗಂಟೆಯಿಂದ 12 ಗಂಟೆ ತನಕ ಹಬ್ಬ ಆಗ್ತಿತ್ತು. ಖುಷಿಯಾಗಿ ಎಳ್ಳು ಬೆಲ್ಲ ತಿಂದು ಆಚರಣೆ ಮಾಡಿ ಮಲ್ಕೊಳ್ತಿದ್ದೋ. ಇದು ನಮ್ಮ ಆ ವರ್ಷದ ಸಂಕ್ರಾಂತಿ ಹಬ್ಬ. ಇನ್ನು ನೆಕ್ಸ್ಟು ಎರಡನೇದು ಯಾವುದು? ಗಣೇಶನ ಹಬ್ಬ. ಗಣೇಶನ ಹಬ್ಬ ನಮಗೆ ಯಾಕೆ ಅಷ್ಟೊಂದು ಮುಖ್ಯ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಗಣೇಶನ ಹಬ್ಬ ಬಂತು ಅಂದರೆ ಆಗಿನ ಕಾಲದಲ್ಲಿ ಆಚಾರ್ಯ ಪಾಠಶಾಲೆಯಲ್ಲಿ ಸಂಭ್ರಮವೋ ಸಂಭ್ರಮ. ಸುಮಾರು 11 ದಿನಗಳ ಕಾಲ ಗಣೇಶನ ಕೂರಿಸ್ತಾಯಿದ್ರು. 11 ದಿನ ಗಣೇಶನಲ್ಲಿ ಕೂರಿಸಿದ್ಮೇಲೆ ನಮಗೂ ಒಂಥರ ಹಬ್ಬ ಲೆಕ್ಕ ತಾನೆ. ಯಾಕೆಂದರೆ ಪ್ರತಿಯೊಂದು ದಿನ ಗಣೇಶನ ಕೂರಿಸ್ದಾಗಲೂ ಅಲ್ಲಿ ಪ್ರಸಾದ ಮಾಡೋರು. ಪ್ರಸಾದ ಅಷ್ಟೋ ಎಷ್ಟೋ ಮಿಗ್ತಾಯಿತ್ತು, ನಮ್ಮನೆಗೆ ಕೊಟ್ಟು ಕಳಿಸ್ತಾಯಿದ್ರು. ಮಿಕ್ಕಿದ್ದೇನೇನು ಮಾಡ್ತಿದ್ರು, ಎಲ್ಲ ಪ್ರತಿಯೊಂದು ದಿನವೂ ಕಳಿಸ್ತಾಯಿದ್ರು. ಇನ್ನು 11ನೇ ದಿನ ಮೆರವಣಿಗೆ. ಅವತ್ತಿನ ದಿನ ಬೆಳಗ್ಗೆ ಬಿಸಿಬೇಳೆಬಾತು, ಮೊಸರನ್ನ ಇವೆಲ್ಲ ಮಾಡಿ ಒಂದು ಬಕೀಟ್ ಬಕೀಟೆಲ್ಲ ಮನೆಗೆ ಬರ್ತಾಯಿತ್ತು. ಸರಿ, ನಮಗೆ ಒಂದು 5-6 ದಿನ ನಮಗೆ ಹಬ್ಬ. ಹೌದು, ತಂದು ಕೊಟ್ಟು 5-6 ದಿನ ಇಟ್ಕೊಂಡು ತಿಂದು ಮಜಾ ಮಾಡ್ತಾಯಿತ್ತು. ಆಮೇಲೆ ಕೊನೆ ದಿನ ಗಣೇಶನ ಬಿಡ್ತಾಯಿದ್ರು, ಜೊತೇಲಿ ನಾವೆಲ್ಲ ಹೋಗಿ ಸಂಭ್ರಮಿಸ್ತಾಯಿದ್ದೋ. ಅವಾಗೇನೋ ಒಂಥರ ಖುಷಿಯೋ ಖುಷಿ. ಇಡೀ ಇಡೀ ನಗರದ NR colony, Basavanagudi ಸುತ್ತಮುತ್ತ ಎಲ್ಲ ಗಣೇಶನ ಮೆರವಣಿಗೆ ಹೊರಡೋದು, ಸ್ಕೌಟು, ನಮ್ಮ ಬ್ಯಾಂಡ್ ಸೆಟ್ಟು ಎಲ್ಲ ಜೊತೆಲೆ ಹೋಗಿ ಕೊನೆಯಲ್ಲಿ ಮೆರವಣಿಗೆ ಮಾಡಿಕೊಂಡು ಕೊನೆಯಲ್ಲಿ ರಾತ್ರಿ 10 ಗಂಟೆಗೋ 11 ಗಂಟೆಗೋ ಗಣೇಶನ ತಂದುಬಿಟ್ಟು ಸಂಭ್ರಮಿಸ್ತಾಯಿತ್ತು. ಅಲ್ಲಿಗೆ ಗಣೇಶನ ಹಬ್ಬ ಮುಗೀತು. ಇನ್ನು ಕೊನೆಯದು ಯಾವುದು? ಗಣೇಶನ ಹಬ್ಬ ಆದ ತಕ್ಷಣ ಬರೋದೇ ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬ ಅಂದರೆ ಏನು ಮಾಡೋರು, ನಮ್ಮಮ್ಮ ಬುಲ್ಟಂಪ್ ರೋಡಲ್ಲಿ ಯಾವುದೋ ಒಂದು ಮನೆಗೆ, ದೊಡ್ಡ ಡಾಕ್ಟ್ರ್ ಮನೆ ಅದು, ಅಲ್ಲಿ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಅವ್ರ ಮನೇಲಿ ಏನೋ ಅಷ್ಟೋ ಇಷ್ಟೋ ಕೊಡೋರು. ನಮ್ಮಮ್ಮ ಪಾಪ ತಿಂತಾ ಇರಲಿಲ್ಲ, ಅವ್ರು ತಿನ್ನಲಿ ಅಂತ ಕೊಟ್ಟರೆ ಅವ್ರೇನು ಮನೆಗೆ ತರೋರು. ಇನ್ನೇನು ಮನೇಲಿ ನಾವೇ ಮಕ್ಕಳಿಗೋಸ್ಕರನೇ ನಾನು ಅದ್ರಲ್ಲಿ ಫಸ್ಟು ನನಗೆ ಕೊಟ್ಬಿಡೋರು. ಉಳ್ದಿದ್ದು ನಾನು ತಿಂದ ಮೇಲೆ ನಮ್ಮ ತಮ್ಮ ತಂಗಿಗೆ ಕೊಡಬೇಕಾಗಿತ್ತು. ಅದು ರೂಢಿ ಆಗಿಬಿಟ್ಟಿದ್ದು. ಹಿರಿಯ ಮಗ ಅಂದ್ಬಿಟ್ಟು ನನಗೆ ಹೆಚ್ಚಿನ ಗೌರವ ಪ್ರೀತಿ ಎಲ್ಲ ಇತ್ತು. ಇವತ್ತು ಅದು ನೆನೆಸ್ಕೊಂಡ್ರೆ ಆ ಗೌರವಕ್ಕೆ ಬೆಲೆನೇ ಇಲ್ದಂಗೆ ಆಗೋಗಿದೆ ಈಗ. ಈಗಿನ ಕಾಲದ ಮಕ್ಕಳು ಯಾವ ಅಪ್ಪನೂ ಇಲ್ಲ, ಯಾವ ಅಮ್ಮನೂ ಇಲ್ಲ, ಯಾವ ಮಕ್ಕಳು ಇಲ್ಲ, ಆ ಥರ ಬಂದ್ಬಿಟ್ಟಿದೆ. ಆಮೇಲೆ ಪಟಾಕಿಗಳೇನಪ್ಪ ಅಂದರೆ ನಮ್ಮ ಅಪ್ಪ ಏನು ಮಾಡೋರು, ಎತ್ಕೊಂಬರೋರು ಒಂದಷ್ಟು. ಅವ್ರ ಮನೇಲಿ ಹೊಡೆದಿದ್ದು ಮಿಕ್ಕಿದ ಪಟಾಕಿ ಕಂಟು ಕೊಡೋರು. ನಮ್ಮಪ್ಪ ತಂದು ಮನೆಗೆ ತರಬೇಕಾದ್ರೆ ರಾತ್ರಿ ಎದ್ದು ಕಾಯ್ತಾ ಇರ್ತಿದ್ದು. 11 ಗಂಟೆ 10 ಗಂಟೆಗೆಲ್ಲ ತಂದು ಹಂಚ್ಕೊಡೋರು ಇಬ್ರಿಗೂ, ನನಗೆ ನನ್ನ ತಮ್ಮನಿಗೆ ಇಬ್ಬರಿಗೆ. ನಾವಿಬ್ಬರು ಪೇಪರೆಲ್ಲ ಗಂಟು ಕಟ್ಕೊಂಡು ಇಟ್ಕೊಂಡು ಬೆಳಗ್ಗೆ ಹೊಡಿತಾಯಿದ್ದೋ. ಅದಕ್ಕೂ ಮುಂಚೆ ನಾವೇನು ಮಾಡ್ತಿದ್ದೋ, ಬೇರೆಯವ್ರ ಮನೆ ಮುಂದೆಲ್ಲ ಹೊಡಿತಿದ್ರಲ್ಲ ಪಟಾಕಿಗಳು, ಅಲ್ಲಿ ಹೋಗೋದು, ತುಸ್ ಪುಸ್ ಪಟಾಕಿ ಆಗಿದೆ ಎತ್ಕೊಂಬರೋದು, ನಾವು ಬೆಳಗ್ಗೆ ಹಚ್ಚೋದು ಅದಕ್ಕೆ. ಈಗ ನಮ್ಮದೊಂದು ಪುಟ್ಟ ಪುಟ್ಟ ಪಟಾಕಿ ಹೊಡೆದು ಅಭ್ಯಾಸ ಇತ್ತು. ಪಟಾಕಿಗಳ ಸಂಭ್ರಮ ಅದಿತ್ತು. ಅದು ದೀಪಾವಳಿ, ಗಣೇಶನ ಹಬ್ಬ, ಸಂಕ್ರಾಂತಿ ಹಬ್ಬದಲ್ಲಿ ಅವ್ರ ಮನೆಗಿಂತ ಹೆಚ್ಚಾಗಿ ನಮಗೆ ಸಂಭ್ರಮ ಇತ್ತು. ಇವತ್ತು ಒಂದು ಲಾರಿ ಪಟಾಕಿ ಹೊಡೆಯೋ ಶಕ್ತಿ ದೇವ್ರು ಕೊಟ್ಟಿದ್ದಾರೆ, ಆದರೆ ಹೊಡೆಯೋ ಮನಸ್ಸಿಲ್ಲ, ಹೊಡೆಯೋ ಮನಸ್ಸು ಇಲ್ಲ, ಆ ಉತ್ಸಾಹವೂ ಇಲ್ಲ. ನಾವೇ ಈಗ ಎಲ್ಲರಿಗೂ ಹೇಳ್ತೀವಿ, ಏಯ್ ಮಕ್ಕಳು ಹೊಡಿಬೇಡ್ರಪ್ಪ ಪಟಾಕಿ, ಯಾಕೆಂದರೆ ಈಗ ನಮಗೆ ದುಡ್ಡಿದೆ, ಆದರೆ ಎಲ್ಲ ಜನಗಳಿಗೆ ಒಂದು ಅರಿವು ಮೂಡಬೇಕಲ್ವಾ, ಎಲ್ಲ ಯಾರು ಹೊಡಿಬೇಡ್ರಿ ಪಟಾಕಿ ಅನ್ನೋದೊಂದು ತತ್ವ ಬೋಧಿಸ್ತಾ ಇದ್ದೀವಿ. ಏನು ಮಾಡೋದು, ಇದನ್ನು ಅದಕ್ಕೆ ಕಾಲಕ್ಕೆ ತಕ್ಕಂತೆ ನಾವು ಕಲ್ತ್ಕೊಳ್ಬೇಕಲ್ವ. ಹಾಗಾಗಿ ನಮ್ಮ ಹಬ್ಬಗಳ ಸಂಭ್ರಮ ಈ ರೀತಿ ಆಯಿತು.